ಗೊತ್ತಿಲ್ಲ ನನಗೆ ಮಂಡೆ ಆಯ್ಕೊಂಡೆ ನೀನು ಪಾತೇರ್ ಬೇಡ ಮಾರ್ಯ, ನೀನು ಜಪ್ಪಿದ್ರೆ ಆಯ್ತು, ನಿನ್ನದ್ದು ಪುನತ್ತ ಏಸ
ಓಹೋ. ಹಾ. ಪುಣಕ್ಕು ವೇಸವರ್ರುಂಡೆ.
ಪುನಕ್ಕು ಏಸಾಡ್ನತ್ತಿ ಏರಿನ ಕಲುವೆ ಬಂತೆ ಆ ನಿಮ್ಗೆ ಎಡ್ಡೆನೆ ಎಂದು ಬರೀ, ನಾ ಏರಿನ ಎಡ್ಡೆನೆ ಬಂತೆ ಆ ನಿಮ್ಗೆ ಕಲುವೆ ಎಂದು ಬರೀ.
ಹಾ.
ಈ ಮುಕುಲ್ನ ರಾಜಕೀಯೋಡು ಜೋಕುಲ್ನ ಭವಿಷ್ಯತ್ತನ್ನ ಆಲಾಪುನೆ ಪತ್ತನೆಗೆ ಎತ್ತನಾಗ ಸಾಧಾರಣ ಕಲ್ಪುನ ಜೋಕುಲೆಗೆ ಅಂದಾಜಾಪುಜಿ.
ಸರಿ. ದಾದಾನ ಪರಿಣಾಮ.
ಈ ಪ್ರಪಂಚೋಡು ಕಲುವೆ ಏರನ್ನ ಎಡ್ಡೆನ್ನ ಏರಿನ್ ಬುಕ್ಕಾಕಲ್ ಸಾಹಿತ್ಯ ಬೋರ್ನ ಅಕ್ಕಲ್ನ ಸಾಧಿನ ಅಕ್ಕಲ್ ಬಾ ತೊಂಪೋಪಿ.
ಹಾ. ಆತ. ನಾಟಕದ ಶಕ್ತಿಯೇ ಕಾಪುರ
ಸ್ವಾಮಿ ದೇವರ ಇದೇ ಕಾಪುಲೆ.
ಆರೇ ಕಾಪಾಡತೇನೆ.
ನಮಸ್ಕಾರ ಅಣ್ಣ.
ನಮಸ್ಕಾರ.
ಜನ ಯಾರು ಗೊತ್ತಾಡೆ ಎಂಕಣ್ಣಿ ನೀ ಎನ್ನ ಅನ್ಯರ್ನ ಕೆನ್ನತ್ತಿ ಯಾನೆ ಪುದಾರಿ ಎಂಕಣ್ಣೇನ್ ಬನ್ನಿ ಅನ್ನಂದಿ ಎಂಕ ನಿಕ್ಲೇನ್ ಮಾತ ತೂನಗ ಬೇಜಾರಾಪುನು ಮೇರೆ ಏತು ಕೊಸಿಟುಲ್ಲ ರೀತಿ ಐಟ್ಲ ಈ ಜನ ತೂನಗ ಸೈಕೊಂದು ಆಪುನು ಎಂಕ್
ಏರು ನಿಕ್ಕಣ್ಣೇರು ನೇರೆ ಗೊತ್ತು ಮರ. ಬುಗ ಉದ್ದಾರ. ಹಾ. ಡೇ. ಹ್ಮ್. ಅಂದ.
ಆರೇನು ತೂನಗ ತೂನಗ ಎಂಕ ಸೈಕೊಂದೇ ಆಪುನು ಗಡ್ಡ ಮಾತ ಬುಡ್ತು ಅದೇ ಏತು ಕೊಸಿಟುಂಡೆ ಎಂಕ ಸೈಕೊಂದು ಆಪುನು ಅರೇನು ತೂನಗ ಆ ಏತು ಕೊಸಿಟುಲ್ಲ ರೀತಿ ಬೇಜಾರ್ ತಾಲಜ್ಜಿ ಎಂಕ ದುಡ್ಡು ಕೊಡ್ದು ತೆಲಿಪೊಂಡಲ್ಲ ತೆಲಿಕೆ ಅರ್ಬುಜಿ ಮಂಡೆ ಚಂಬೇರೆ ಇಲ್ಲಲು ಇಲ್ಲಲೊಂಜಿ ಚೂರು ನೆಮ್ಮದಿ ಇತ್ತಿನ ಮಾತ್ರ ನರಮನೆಗೆ ಪೋಯಿ ನಲ್ಪಲ್ಲ ನೆಮ್ಮದಿ ಇಪ್ಪುನೆ.
ಹಾ. ಆತ. ಆತ. ದಾಯಕ ಮರ ಬೇಜಾರು. ಹಾ. ಹೌದಾನೆ. ಹಾ ಹಾ. ಅಂದಪ್ಪ.
ಏತು ಕುಸಿಟು ಪುವರ್ ನಿಕಲ್ ಮಾತ ಯಾವುಜಿ ಏತ್ ಬೆಂದಿಲ್ಲ ಯಾವುಜಿ ಅಂದಿಂದು ಐಕ ತೆರಿನಕಲ್ ಬನ್ನೆ ಎಂಚ ಬಂತೇರು ಗೊತ್ತುಂಡೆ ನರಮಾನ್ಯ ಲೆಕ್ಕ ನಾಲ್ ಜಂತ ಎದುರು ಬದುಕೊಡಂಡ ಒಂಜ ಕೈಟ್ ಕಾಸು ಬೋಡು ಇಜ್ಜಿನಂಡ ಇದ್ಯ ಕಲ್ತದ ಪೋಡು ಎಂಡ ಕಾಸಿಲ್ಲಜ್ಜಿ ಇದ್ಯ ಇದ್ಯ ಕಲ್ತದೆ ಅಂತೆ ತಲೆ ಬೊತ್ತೆ ಪೋತೆ ಸಾಧಾರಣ ಏತ್ ನೆಟ್ಟೆ ಪೋತೆ ಒಂಜು ವಾರ ಪೋತೆ ಸುನ್ನಾಕೆರತ್ತ ಕಲ್ಪಿಯರೆ ಆ ಬುಕ್ಕ ಸಾಲೆಡ್ ಅಕಲೆ ಗುರುಕುಲ್ ನಕಲು ಇರ್ತೆ ಕಲ್ಪಾವ್ ನಕಲು ಇತ್ತೆ ಮತ್ತೆ ಸಾಲೆಡ್ ಒಂದನಿಕೆ ಇದ್ದಿಂಬೇರೆ ಅಕಲ ಅಕಲ್ನ ಉಳ್ಳೈ.
ಹಾ. ಆತ. ಹ್ಮ್. ನಾನೆಗೆ ಇಜ್ಜಿನ. ಹೋ ಹೋ. ಶಾಲೆ ಬೋತಾರ? ಸಾಧಾರಣ ಏತ್ ನೆಟ್ಟ ಬೋತಾ? ಸುಣ್ಣ ಹಾಕ್ಯಾರನ? ಹಾ. ಅಂದು. ಆತ.
ಹಾ ಐಕೇನು ಬೋರ್ಚಿ ಒಂದಣಿಕೆ ಎನ್ನ ಜಾಗಡ್ ಉಂತ ಎಂದು ಸಾಲೆ ಬುಡಿಯೆ ಇಂದೆನ್ನ ಏನ್ ಪೋಯನ ಕಲ್ಪಿಯರೆ ಪೋತು ಸಾಧಾರಣ ಒಂಜಿ ನಾಲ್ ದಿನ ಪೋತನು ನಾಲ್ ದಿನ ಕರಿನ ಕೊಂಜಿ ಗುರುಕುಲೇನ ಲೆತ್ತೀರಿ ಲೆತ್ತದ ಬಂಡೇರಿ ಎಂಕನ್ನ ಹೀಗೆ ಮಾಡಿದ್ರೆ ಆಗ್ಲಿಕ್ಕೆಲ್ಲ ಮಾರಾಯ ನಾಳೆ ಕಲಿಬೇಕು ಅಂತ ಬಂಡೇರಿ.
ಓಹೋ. ಹೌದಾ, ಎಂಚ ಗೊತ್ತಾಂಡಿ? ಹಾ. ಹ್ಮ್. ಹಾ ಹಾ. ಹ್ಮ್. ಹ್ಮ್. ಸರಿ.
ಕಟ್ಟದ ಗುರುಕುಲತ್ತ ಯಾನೊಲ್ಲ ಬೇರೆ ಗೊಲ್ಲ ಆಸೆದ ಬಂಡದ ಮನದಲ್ಲಿ ಶಾಲೆ ಬಂಡ ಒಂಜಿ ಕುಪ್ಪಿಡು ಖಾಲಿ ಬಾತೊಂಪೋಯ್ ಕಲಿಬೇಕು ಅಂತ ತಂಬೇರಿ.
ಸರಿ. ಆ. ಅಂದಪ್ಪ.
ನಾನು ಪೋಯ್ನಾನೆ ಕಲಿಬತ್ತಂ ಪೋಯ್ನಾನೆ ಗುರುಕುಲು ಜೇರಿ.
ಹಾ.
ಅವ ಬುಕ್ಕ ಮಲ್ಲ ತೋರದ ಗುರುಕುಲು ಇರುತ್ತೆ ಮುಕ್ಳ ಮತ್ತೆ ಕೇನು ನಾರು.
ಅಂದು.
ಮೂಂಕೋಪಾಧ್ಯಾಯ.
ಎಂಚಿನ?
ಮೂಂಕೋಪಾಧ್ಯಾಯಿ.
ಮುಖ್ಯೋಪಾಧ್ಯಾಯ.
ಮತ್ತ ಮೂಂಕುಡು ಕನ್ನಡ ಕದಿ ಒಂದು ಜೋರ್ ಮಲ್ತೊಂಪು ಒಂದು ಪೇರ್ ಮೂಂಕೋಪಾಧ್ಯಾಯ.
ಅಯ್ಯೋ, ಮುಖ್ಯೋಪಾಧ್ಯಾಯ.
ಮೂಂಕೋಪಾಧ್ಯಾಯ.
ಸರಿ.
ಆರ್ಯನಲ್ಲಿ ಎತ್ತದ ಕೆಂಡೇರ್ ಎಂತದ್ ಮಗ ಕೈಯಲ್ಲಿ ಕೈಯಲ್ಲಿ ಕಲಿ ಗುರುಕುಲೆ ಬಂಡೆ.
ಹಾ. ಹಾ.
ಪಂತನ ಒಂಜು ಗೊತ್ತು ನನ್ನ.
ಹಾ.
ಮಧ್ಯಾಹ್ನ ಮುಟ್ಟ ದೊಂಕುದಿರಿಂಕ್.
ಹೌದೇ, ಮಧ್ಯಾಹ್ನ ಊಟ?
ಆನಿ ಶನಿವಾರ ಮಧ್ಯಾಹ್ನ ಮುಟ್ಟೈತೆ ಸಾಲೆಪ್ನಿ ಮಧ್ಯಾಹ್ನ ಕರಕೆ.
ಒಳ್ಳೆ ಬಯ್ಯ ಊಟ ಇತ್ತು ನಮ್ಮ.
ಬಯ್ಯ ಮುಟ್ಟ ಪುಂಡ ಕೇರ್ ಬೇರೆ ಬೇರೆ ದೊಂಕುದಿ.
ಆತ.
ಆ ಯಾನ್ ಸುಮಾರು ಆಲೋಚನೆ ಹೇಳ್ತೆ ದಾಯಂ ಬೇರೆ ನೋತು ನಾದಿಪ್ಪುಂದು.
ದಾಯಗಾದಿಪ್ಪು.
ಬುಕ್ಕ ಗೊತ್ತಾಂಡು ಭವಿಷ್ಯ ಕಲಿಬತುಂಪೋಯಿನ ಕಾದು ಪೆರ್ಲೆ ಯಾವು.
ಐಕ್ಕಿ.
ಆಂಡ ಒಂಜು ವಾರ ಕರಿತು ನನ್ನ.
ಹಾ. ಹಾ.
ಆ ಕೂಡ ಸುರುತ ಗುರುಕುಲೆ ಪಿರೆ ನಲ್ಲೆತ್ತು ಬಂಡೇರಿ.
ಹ್ಮ್.
ಶಾಲೆ ಮಾತ ಬುಡಿಬುಕ್ಕ.
ಹಾ.
ಎಂಕನ್ನ ಹೀಗೆ ಮಾಡಿದ್ರೆ ಆಗ್ಲಿಕ್ಕಿಲ್ಲ ಮಾರಾಯ, ಸೋಮವಾರ ಕಲಿಬೇಕು ಕುಟ.
ಹ್ಮ್. ಕುಡ. ಛ.
ಯಾನನ್ನ ತೆಚ್ಚಿನಂಶ ಸೋಮವಾರ ಮೇರ್ನಿಲ್ಲ ಅಗೇಲು ಮೀನಿ ಉಂಡೋದು ಮಲ್ಲ ಕುಪ್ಪಿಡು ಕಲಿಬ ತಂಪೋಯೆ.
ದಾನೆ ಮಲ್ತೇರು?
ಸೋಮವಾರದನಿ ಬಯ್ಯ ಮುಟ್ಟ ರಡ್ಡು ಗುರುಕುಲ್ ನಕಲು ಸೇರ್ತು ದೊಂಕುದಿ.
ಆತ.
ಆ ಇಟ್ಲಾ ಒಂಜಿ ಮೂಂಕೋಪಾಧ್ಯಾಯರುಳ್ಳಿರ್ತಿ.
ಹಾ.
ಆರೆ ಕೇರಳದಾರಿ.
ಹಾ.
ಆ ಆರು ನೆನಪು ನಡು ನನಗೆ ಎಲ್ಲಿಯಾದ್ರೂ ನಿನ್ನ ಕೈಯಲ್ಲಿ ಕಲಿಮಿನಿ ನೋಡಿದ್ರೆ ಮಾರೆ ಕಾಟು ಬರ್ತದೆ, ನಿನ್ನನ್ನು ಧ್ವಜ ಕಂಬಕ್ಕೆ ಒಡಿತೇನೆ ಮಗನೇ.
ಆತ.
ಹಾ.
ಹಾ.
ಬುಕ್ಕ ಹೊಂದಾಣಿಕೆ ಅಕಲಕಲ್ನ ಉಲ ಇತ್ತಿನ ಬುಕ್ಕ ನಂಕ ದಾಯೆ ಸಾಲೆ.
ಹೊಂದಾಣಿಕೆ ಅತ್ತು.
ಹಾ.
ಅಕ್ಲು ಒಯ್ನು ಬಣ್ಣೆ.
ಒಯ್ನಂತೆ ಕಲಿಬೇಕು ಬನ್ನೆ.
ಕಲಿಬೇಕು ಬಣ್ಣೆ, ತುಳುಟು ಕಲ್ಪುಡ ಕನ್ನಡ ಕಲಿಬೇಕು ಉಂಟು.
ಅತ್ತತ್ತ ಕಲಿಬೇಕು ಕಲಿಬೇಕು
ಐನೆ ಕನ್ನಡ ಬಣ್ಣೆ ಯಾಕ್ಲು ಕಲಿಬೇಕು ಒಂದು ಕಲ್ಪುಡ ಉಂಟು.
ಅಂತ ಅಕಲೆ ಕಲ್ಪೋಡ್ ಬಂದ್ಪುನೇ ಕಲ್ಪ ಗೊತ್ತು ಬುಕ್ಕ ಮುಕುಲ್ನ ಸಾಲೆಗೆ ದಾಯ ಪೋಪುನು.
ಆತ.
ಇತ್ತೆ ನನಂಜಿಸೇ ಗೊತ್ತು ನಿನ್ನ.
ಹೆಚ್ಚಿನ
ಇತ್ತೆ ಸಾಧಾರಣ ಜೋಕುಲ್ನ ಭವಿಷ್ಯ ನಾಲ್ ಮಲ್ಪುನೆ ಒಲ್ಪ.
ಸ್ವಲ್ಪ.
ಎಲ್ಲಿ ಎಲ್ಲಿ ಜೋಕುಲ್ನ ಭವಿಷ್ಯ ನಾಲ್ ಮಲ್ಪುನೆ ಶಾಲೆ.
ಎಂಚ ಮನ್ಪ?
ಇಂದೆ ತುಲಿ.
ಹಾ.
ಇತ್ತೆ ತುಂಬ ಮತ ಎಂಚತ್ತ ನೀರ್ ಮತ ಶಾಲೆ ಪೋನಾಗ.
ಹಾ.
ಸಾಧಾರಣ ಬರಿತೆಲ್ಲದ ಮಗೆ ಏಳ್ನೆಟ್ಟಿತ್ತನ.
ಹಾ.
ಇಂಡಿಯನ ಮಗೆ ಐದ್ ನೆಟ್ಟಿತ್ತನ ಆಯ ಏಳ್ನೇ ಆಯ್ ಪೆಟ್ಟಿಗೆ ಆಯನ ಪುಸ್ತಕವನ್ನು ದೆತ್ತದಿಪ್ಪುನು ಮಕ್ಕಳು.
ಅಂದಪ್ಪ.
ನಮ್ಮ ಮಗೆ ಬರ್ಪೇರ್ ಸೊತ್ತು ಬುಕ್ಕದ ವರ್ಷ ಏಳ್ನೆಕ್ ಪೋಪೆ ಪುಸ್ತಕ ತೆತ್ತದಿಲ್ಲ ಖರ್ಚು ಉಂಡತ.
ಹಾ. ಹಾ.
ಗುಜಿರಿಡ್ದು ಪುಸ್ತಕ ಕೊಣ ತಂದಿದ್ಯಾಂಡ.
ಅಂದಪ್ಪ.
ದುಂಬು ಏರ್ಲ ಕೊರ್ನೇನು ದಯ ಕೊಣ ತಂತೇರಿ.
ಹ್ಮ್.
ಈ ಪ್ರಪಂಚೋಡು ಓವು ಬದಲಾಂಡಲ ಪಾಠ ಪುಸ್ತಕ ಬದಲಾಪುಜಿ ಪನ್ಪುನೊಂಜಿ ನಂಬಿಕೆ ಅಂದೆ.
ಅಂದಪ್ಪ.
ಇತ್ತೆ ಐನ್ ಎಂಜಿನ ಮಲ್ತೇರು ಗೊತ್ತುಂಡೆ.
ಎಂಚಿನ ಮಲ್ತೇರು?
ಇತ್ತೆ ಒಂಜಿ ಕೆಲವು ಪಕ್ಷದಕ್ಲ ಅಧಿಕಾರಕ್ಕೂ ಬತ್ತಿ ಬೆಟ್ಟಿಗೆ ಸುರೂಕು ಪಗಪುನೆ ಪಾಠ ಪುಸ್ತಕ.
ಹ್ಮ್. ಓಹೋ.
ಆಯ್ತು ಕೂಡ ಬರೆಯರುಂಡ ಏರೇನು ಎಟ್ಟಿದ್ದ ಎಂದು ಬಂತೆ ಆಯನ ಬಿ ಕಲುವೆಂದು ಬರೀ.
ಹಾ. ಅಂದಪ್ಪ.
ಬಿ ಏರೇನು ಕಲುವೆಂದು ಬಂತೆ ಆಯೆ ಆಯನ ಬಿ ಎಟ್ಟಿದ್ದ ಎಂದು ಬರೀ.
ಓಹೋ.
ಕುಟೊಂಜಿ ಪಕ್ಷದಕ್ಲ ಕಾತೇರ ಐನು ವರ್ಷ ಆ ಎನ್ನ ಬರಡು ತೂಕ ಎಂಚಿನ ಅಡಿಮೇಲ್ ಮಲ್ತೇರ ಆಯ ಪಕ್ಷ ಬತ್ತನಾಯನ.
ಹ್ಮ್.
ಬತ್ತಿ ಬೆಟ್ಟಿಗೆ ಸುರು ಬಾಗಪ್ಪುನ ಇನ್ನು ಪಾಠ ಪುಸ್ತಕ.
ಹ್ಮ್. ಹಾ.
ಸುರುತ ಏರಿನ ಕಲುವೆ ಬಂತೆ ಆಯನ ಬಿ ಎಟ್ಟೆನ್ನ ಎಂದು ಬರೀ.
ಹಾ.
ನಾ ಏರಿನ ಎಟ್ಟಿನ ಬಂತೆ ಆಯನ ಬಿ ಕಲುವೆ ಎಂದು ಬರೀ. ಈ ಮುಕುಲ್ನ ರಾಜಕೀಯೋಡು ಜೋಕುಲ್ನ ಭವಿಷ್ಯತ್ತನ್ನ ಆಲಾಪುನೆ.
ಸರಿ. ದಾದಾನ ಪರಿಣಾಮ?
ಪತ್ತನೆಗೆ ಎತ್ತನಾಗ ಸಾಧಾರಣ ಕಲ್ಪನ ಜೋಕುಲೆಗೆ ಅಂದಾಜಾಪುಜಿ. ಈ ಪ್ರಪಂಚೋಡು ಕಲುವೆ ಏರನ್ನ ಎಡ್ಡೆನ್ನ ಏರಿನ್ ಬುಕ್ಕಾಕಲ್ ಸಾಹಿತ್ಯ ಬೋರ್ನ ಅಕ್ಕಲ್ನ ಸಾಧಿನ ಅಕ್ಕಲ್ ಬಾ ತೊಂಪೋಪೇರಿ.
ಹಾ. ಆತ. ಅಂದಪ್ಪ.
ನಾನೊಂದು ಇಸೆ ಗೊತ್ತು ನನ್ನ.
ಎಂಚ
ಈ ಪ್ರಪಂಚೋಡು ದುಡ್ಡು ಒಂಜಿ ಪುದರ್ ಮಲ್ಪೊಡ್ ನನ್ನ ಕಲ್ಪೊಡ್ ನುದ್ದಿ ತಾನು ಕಲ್ತು ಚಿನ್ನಲ ಕಲ್ಪುನ ಜೋಕ್ಲೆಗ್ ಖಾಲಿ ಚಿತ್ತುಪುಲಿ ಮಾರ್ದು ಸಾಲೆ ಕಟ್ಟಾದು ಕೊರ್ದು ಪದ್ಮಭೂಷಣ ದೆತ್ತೊನ್ನಕ್ಲು ಇಜ್ಜೇರ ಬುಕದೇ ಸಾಲೆ ಪೋಪುನು ಅಂಜಂದು ಪೋಯರ್ನೆ ಬಲ್ಲಿಂದತ್ತಿ ಇದ್ದೆ ಬೋರ್ಡ್ ಏನ್ ಪೋಪು ಚಿಂದ ಗಂಟ್ ಮಲ್ತೆ ನನ್ನ ಇದ್ದೆ ಅಂತೂ ಕಲ್ತು ಜೊತೆ ಕಾಸು ಮಲ್ಪುಗ ಕಾಸು ಮಲ್ಪೇರು ಎಟ್ಟೆ ಸಾಧ್ಯ ಹೋಗುತ್ತೆ ನಿನ್ನ ಒಂತೆ ಕಲ್ತಂಡಲ್ಲ ಎಟ್ಟೆ ದುಡ್ಡು ಮಲ್ಪುನ ಒಂಜಿ ಬೇಲೆ ಹೋಗ್ಕೆಂಡ ಯಕ್ಷಗಾನ ಆಟ ಆಟೋಡ್ ದುಡ್ಡು ಮಲ್ಪೇರೆ ಪುಂಡತಿ ಅವು ಬಂತೆ ರೆಂಡ ರಾಜ್ಯ ಪ್ರಶಸ್ತಿ ದೆತ್ತೊನ್ನಾರು ಆಟೋಡು ನಮ್ಮ ಬೆನ್ನೋಡು ನಾಂಡ ಕಲ್ಪೋಡು ನಿದ್ದಿಂಬೆ ಒಂತೆ ನಾಲೈ ಸಪಾಯಿ ಬೋಡು ಬುಕ್ಕಂತೆ ಮಂಗೆ ಅಲ್ಪೆರೆ ಗೊತ್ತು ಬೋಡು ಜನಕ್ಕಲಿ
ಹ್ಮ್ ನಿಜ ಅಂದಪ್ಪ ಅವೇ ಇದ್ದೆ ಬೋಡಿಯ ಅದ ಹಾ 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 ಓ ಹಾ ಅವೆಂಚ ಬಂಡೈ ಏರ್ ಬಣ್ಣೆ ಎಂಚ ಅಂದ ಹಾ ಹಾ ಅವರ ಅಗ್ಲ ನಿನ್ನುಂಡೆ.
ಐಕೆ ಆಟೋ ಪೋಯಿನೆ ಆಟೋకు ಪೋಯನ ಬುಕ್ಕಯ್ಯನ ಆಟೋಗೇ ದಾಯ ಪೋಯಿನ ಗೊತ್ತು ನನ್ನ ಯಕ್ಷಗಾನ ಪನ್ನಡ ದಾದನ್ನ ಕರಾವಳಿದ ಗಂಡು ಕಲೆ ಬಂಡವು ಯಕ್ಷಗಾನ ಕರಾವಳಿದ ಗಂಡು ಕಲೆಂದೇ ಯಕ್ಷಗಾನ ದಯ ಪಂಡೇರಿ ತುಲೆ ಆಟ ಅಪ್ಪನ ಜಾಗಕ್ಕೆ ಪೋಲೇ ಇರಿ ಒಂಜಿ ಪೊರ್ತು ಕಂತೊಂದು ಬನ್ನಗ ಬತ್ತನಕ್ಲೆಗೆ ಮಾತ ವನಸು ಮಾತ ಕೊರ್ದು ದೇವೇರ್ನಲ್ಪ ಬಾರಿ ಪೊರ್ಲುಡು ಒಂಜಿ ಪೂಜೆ ಮಾತ ಆದಿ ಪೊರ್ತು ಕಂತನಗ ಸುರುವಾಯಿನ ಒಂಜಿ ಕಾರ್ಯಕ್ರಮ ಬೊಲ್ಪು ಮುಟ್ಟ ಉಂತಂದೆ ನಿರಂತರ ನಡಪುನ ಕಲೆ ಹೋಗ್ಕೆಂಡ ಯಕ್ಷಗಾನ ಮಾತ್ರ ಈ ಪ್ರಪಂಚೋಡು ಬೇತೆ ಒೌಲಜ್ಜಿ ಗೊತ್ತಂಡೆ ನಾನೊಂಜಿ ತುಲೆ ಒಂಜಿ ರಾತ್ರಿ ಬೊಲ್ಪ ದುಂಬು ದೇವಿ ಪುರಾಣ ಗರುಡ ಪುರಾಣ ಶಿವಪುರಾಣ ಇಂಚಿತ್ತನ ಮಾತ ಪುರಾಣಲೇನೆ ಇತ್ಯದ ಜನಕುಲೆಗು ಸುಲಭ ತೆರಿಪವನ ಕಲೆ ಒಪ್ಪಂಡ ಯಕ್ಷಗಾನ.
ಹಾ ಹಾ ದಾಯ್ ದಾದವ್ ಹ್ಮ್ ದಾಯ ಬಂಡೆ ಹಾ ಹಾ ಹ್ಮ್ ಹಾ ಹಾ ಆ ಅಂದಪ್ಪ ಓ ಹಾ ಹ್ಮ್ ಹಾ ಹಾ
ಒಂಜಿ ರಾತ್ರಿ ಬೊಲ್ಪ ದುಂಬು ನಮ್ಮ ದೈವಲಾಯನಂಚಿನ ಕೋರ್ತಪ್ಪು ತನ್ಯಮಾನಿಗ ಮಂತ್ರದೇವತೆ ಜಾರಂದಾಯೆ ಮೈಸಂದಾಯೆ ಮಂತ್ರದೇವತೆ ಕೊರಗಜ್ಜೆ ಮುಕುಲ್ನ ಮಾತ ಕತೆಕುಲೇನ ಇತ್ಯದ ಜನಕುಲೆಗು ಸುಲಭ ತೆರಿಪವನ ಕಲೆ ಒಪ್ಪಂಡ ಅವು ಯಕ್ಷಗಾನ.
ಹ್ಮ್ ಹ್ಮ್ ಸರಿ ಹಾ
ಒಂಜಿ ರಾತ್ರಿ ಬೊಲ್ಪ ದುಂಬು ನಮ್ಮ ಐತಿಹಾಸಿಕ ವೀರರಾಯನ ಕೋಟಿ ಚೆನ್ನಯ್ಯರಿ ಕಾಂತಬಾರೆ ಬುಧಬಾರೆ ದೇವು ಪೂಂಜೆ ಇಂಚಿತ್ತನ ಮಾತ ಐತಿಹಾಸಿಕ ಪುರುಷರನ ಕತೆಕುಲೇನೆ ಇತ್ಯದ ಜೋಕುಲೆಗು ಸುಲಭ ತೆರಿಪವನ ಕಲೆ ಒಪ್ಪಂಡ ಯಕ್ಷಗಾನ.
ಸರಿ ಹಾ ಹಾ
ಒಂಜಿ ರಾತ್ರಿ ಬೊಲ್ಪ ದುಂಬು ನಾಲ್ ನಾಲ್ಕು ಕೋಟಿಗೆ ಪೋದು ಮೂಜಿ ಮೂಜೇ ಪದ ಬಂದದು ಪತ್ತು ಪತ್ತು ಸಾವಿರ ಕಣಪುನ ಕಲೆ ಹೋಗ್ಕೆಂಡ ಅವು ಯಕ್ಷಗಾನ.
ಹಾ
ಬೇತೆ ಒೌಲದ್ದಿ ಒಯ್ಟ್ಲ ನಾಲ್ ನಾಲ್ಕು ಕೋಟಿಗೆ ಪೋಯರಾಪುನ ಆಪುಜಿ ಯಕ್ಷಗಾನ ರೆಡೇ ಪದ ಲಡ್ರ ಬೋಂಡು ಲಡ್ರ ದಿತ್ತೆ ಗುರು ಗುರು ಮಂತ ಪೋಪುನಿ
ಭಾಗವತರಗಳ ಸುದ್ದಿದೆ ಅಯ್ಯ.
ಭಾಗತೇರ್ನ
ಈ ಕೋಡೆ ನಾಲ್ಕು ಕಾರ್ಯಕ್ರಮ ಗೊತ್ತಾಗೆ ಓಲ್ ದೀಪ ಮಾರ
ಓರಿ ಹೇಳುವಣ್ಣೆ ಇದಾಯ್ತ ದೀಪ
ಸಂಪಜಿ ಇರುತ್ತೇನೆ.
ಸಂಪಾಜಡಿ ಇರುವತ್ತೈನತ್ತು ನಲ್ಪತ್ತೈನು ಕೊರಂಡಲ ಅಲ್ಪ ಪೊಸತ್ತು ಇಲ್ಲ ಆತು ನೈತ ಸಾಲ ಹಚ್ಚಿರಂಡು ಗೊತ್ತು ನಿಂಕಲ ಐನ್ ಪಲ್ಲೆ ಕನಪುನೇನ್ ಪಲ್ಲೆ ಇಂಚಿಡ್ದು ಬತ್ತದ ಕುಡೋರಿ ತಯಾರಾದ ಕೊನೊಪೇತ ಐನ್ ಪನ್ಪಾರ ನಿಕ್ಲಿ ಅವು ಹತ್ತಿ ಯಾನ್ ಕುಸಾಲ್ ವಾತೇರ್ನೆನ್ನ ಇತ್ತೆ ಒಂಜಿ ಈರ್ಲೆಕ್ಕ ಭಾಗತೇರ್ನಕ್ಲು ಪುದಾರ್ದಕ್ಲು ಎತ್ತು ಜನ ಉಳ್ಳೇರಿ ಇತ್ತೆ ಸುಮಾರು ಜನ ಇಜ್ಜರ ಮಾತೆರನ್ನ ಒಂಜೊಂಜಿ ದಿನೊಟ್ಟು ಪತ್ತು ಪತ್ತು ದಿಕ್ಕಿಗೆ ಲೆಪ್ಪೊಡ್ನಾಂಡ ಏತೆ ದಿಕ್ಕಡು ಆಟ ನಡಪೊಡು ಐಕೆ ಪಂತನೆ ಗಂಡು ಕಲೆನ ಆಟೋನು ನಾನೊಂಜಿ ಕೇಳ್ನೆನ್ನ ಕಲಾವಿದೇರು ಏತುಳ್ಳೇರ್ನು ಮನ್ಪುನವು ಮುಖ್ಯತ್ತಿ ಕಲಾ ಪೋಷಕರು ಮಲ್ಪವನಕ್ಲು ಏತು ಜನ ಉಳ್ಳೇರು ಅಕ್ಕಲೆತ್ತಿನ ಕಲಾವಿದೇರು ಅಕ್ಕಲೇ ಇತ್ತಿನ ಕಲಾವಿದೇರು ಏರೇಗಿ ಅತಿ ಅಣ್ಣ ಅಂತ ಆಟದರೆ ಪೋಯನ ಆಟದಲ್ಪಲ ಎಂಕ್ ಪೆಟ್ಪಾಡಿ ಮಾತ ಸೇರ್ದಿ
ಅಯ್ಯೋ ಹಾ ಆತ ಹಾ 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 ಅಂದಪ್ಪ ಹಾ ಅಂದಂದು ಅವು ಹಾ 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 ಅಂದ ಅವು ಓ ಹ್ಮ್ ಅವಳು ನಾನು ಹತ್ರ ಗಂಡಿ ಮಲ್ತೆ
ಹತ್ತಿರ ಗಂಡಿದ ಹೊಂದಾಣಿಕೆದ ಕೊರತೆ ಆಟದಲ್ಪಲ.
ಅವಳ
ಹಾ ಯಾನ್ ಪೋಯನ ಪೋಯಿನಾನಿ ಅವು ಶತಾರಿಶ್ಚಂದ್ರ ಪ್ರಸಂಗ,
ಹಾ ಸತ್ಯ ಹರಿಶ್ಚಂದ್ರ.
ಹರಿಶ್ಚಂದ್ರ ಪ್ರಸಂಗ ಪೋದನ ದನಿಕುಲ್ ತಿಕ್ಕೀರಿ.
ಹ್ಮ್ ಸರಿ.
ಏ ದನಿಕುಲ್ಡ ಬಂಡೆ ದನಿಕುಲೆ ಯಾನ್ ಆಟೋಗು ಬರೋಡುಂದುಲ್ಲೆ ಆ ಮೇಲಕ್ಕೆ ಬರ್ಪನ ಮೇಲಕ್ಕೆ ಬರ್ಪೆ ಅಂಡೆ ಅದಕ್ಕೆ ಆಟೋಗು ಸೇರಿ ನಾನು.
ಹ್ಮ್ ಹಾ ಹಾ ಹಾ
ಆಂಡ ಒಂತೆ ಪೊರ್ತನಗೆ ನನ್ನ ದನಿಕುಲು ಲೆತ್ತೀರಿ ಲೆತ್ತದ ಬಂಡೇರಿ ನೀನು ಏಸ ಮಾಡ್ತೀಯ ಮಾರಾಯ ಕೇಂದಿರಿ ಪೋಯ್ನಾನಿ ಎನ್ನ ಯೋಗತ್ತ ಆಟದಂಚಿನ ಆತ್ಮಲ್ಲ ಕಲೆಟ್ಟು ಪೋಯ್ನಾನಿಯ ಏಸ ಕೊರಡುನಾಂಡ ಎಂಕ್ ನಿಜವಾದ ದೇವರ ದಯ ಪೋಚ ಏಸ ಮಾಡ್ತೀಯ ಅನ್ಬಂಡೆ ಏಸ ಮಾಡ್ತೇನೆ ದನಿಕುಲೆ ಪಾತೇರ್ಲಿಕ್ಕೆ ಗೊತ್ತಿಲ್ಲ ನನಗೆ ಅನ್ಬಂಡೆ.
ಹಾ ಹೋಯ್ ನಾನಿ ಆತ ಅಂದಪ್ಪ. ಹಾ ಅಂದ ಅಂದ ಅಂದ. ಹಾ ಓಹೋ.
ಆಯ್ಕೊಂಡೆ ನೀನು ಪಾತೇರ್ ಬೇಡ ಮಾರಾಯ, ನೀನು ಜಪ್ಪಿದ್ರೆ ಆಯ್ತು, ನಿನ್ನದ್ದು ಪುನತ್ತ ಏಸ ಅಂದ.
ಹಾ ಪುಣಕ್ಕು ವೇಸ ಮಾಡ್ರಂಡೆ.
ಎನ್ ಪುನಕ್ಕು ಏಸ ಅದ್ನತ್ತಿ ಎನ್ನ ಏಸ ಪುನತ್ತ ಏಸ.
ಹಾ ನಿನ್ನ ಪುನಃ.
ಹಾ ಎನ್ನ ಪುನತ್ತು ಎನ್ನ ಏಸದ ಪುನಃ
ಹಾ ಹಾ ಹಾ
ಅವು ಗೊತ್ತುಂಡೆ ಪುರುಷಂಗ ಸತ್ತ ಹರಿಶ್ಚಂದ್ರತೆ ಎನ್ನ ಹರ್ಷ ಮಗನ ಏಸ ರೋಹಿತ್ನ ಹರ್ಷನ ಮಗೆ ರೋಹಿತ್ನ ಏಸ ರೋಹಿತ್ ಗಾನಿ ಹುಚ್ಚು ತುಚ್ಚರೆ ರೋಹಿತ್ಗೆ ಆಟದಲ್ಪ ಹುಚ್ಚು ತುಚ್ಚರೆ ರೋಹಿತ್ಗೆ ರೋಹಿತ್ ರೋಹಿತ್ಗೆ ವಾ ರೋಹಿತ್ ಗೀತೆ ಮಂಡೆ ಚಾಲ್ಪನೆ ಯಾನ್ ಮೊನ್ನೆ ಹರ್ಷನ ನಮಗೆ ರೋಹಿತ್ ಜಗ್ಗಣ್ಣ ನಮಗೆ ರೋಹಿತ್ನ ಬನ್ನಾತು ಹರ್ಷನ ಮಗ ರೋಹಿತ್ಗೆ ಹುಚ್ಚು ಚುಚ್ಚರಿ ಏಳರಕ್ಕೆ ತುಚ್ಚಿಂದು ಹುಚ್ಚು ಆ ದುಂಬುದಾನಿ ಬಂದದ್ದು ಒಪ್ಪನತ್ತಿ ತುಚ್ಚಿನ ತುಚ್ಚಿ ಏಳರೆ ಕತ್ತಿ ಸಾಧಾರಣ ಪತ್ತರೆಕ್ ತುಚ್ಚೇರನ್ ಮಂಡದಿತ್ತೇರಿ ಪದ್ರಾಡು ಕಾಲ ಹುಚ್ಚು ತುಚ್ಚಿ
ಅಂದು ಏರ್ನ ಹೋ ಹೋ ಏ ಏದು ಹೊರ್ತುಗು ಅವು ದುಮ್ಮನಾನಿ ಬಂಡದ ಹೋತನ ದುಮ್ಮನಾನಿ ಬಂಡದ ಹೋತನ. ಹಾ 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 ದೆಪ್ಪುನ ಏದು ಬರ್ತಾವು.
ದೆಪ್ಪುನ ಗಾವ್ ಆನ ಪದ್ರಾಡು ತುಚ್ಚಿನ ಬೇರೆ ಅವು ಕಾಲ ಮಿತಿ ಆಟತ್ತೆ ಹುಚ್ಚು ತುಚ್ಚಿದನಗ ಆರು ಅರ್ಸನ್ನ ಬುಡೆತಿ ಉಮಾತಿ ಎನ್ನ ತಟೊಂಪು ಅವು ದೃಶ್ಯ
ಹಾ ಹಾ ಉಮಾವತಿ ನಿನ್ನ ಬರೆತಿಲ್ಲದ ಬಂಜು ಚಂದ್ರಮತಿ
ಬೊಕ್ಕ ಏರ ಒಂಜಿ ದಿನ ತಾಟತೆ ವತಿಗೆ ಅಂದಿನ ಉಮಾತಿಯ ಚಂದ್ರ ಅಂದೇನು ಗೊತ್ತು ಅಪ್ಪೆ ದೇರ್ ತೊಂಪೋಪುನು ದೇರ್ ತಂಪೋದು ನನ್ ಇದು ಬುಲ್ಪು ನನ್ನ ಎಂಚಿನ ಬುಲ್ಪು ಗೊತ್ತಿನ ಯಾರು ಸೀರಿಯಸ್ ಅದಾರ್ನ ಅಯ್ಯೋ ದೇವರೇ ಬುಲ್ಪುನೆ ಎಂಚ ಬುಲ್ತಿನೆ ಆರ್ನ ಕನ್ನಡ ಜಚ್ಚು ಜತ್ತಿನ ಜಚ್ಚ ಮೂಕುಡಿ ಜತ್ತದು ಬುಲ್ಪುನು ಲಕ್ ಮಗ ರೋಹಿತ ಲಕ್ ಲಕ್ ಸುಮಾರು ಬರ್ತು ಬರ್ತಾರೆ ಲಕ್ಕಪ್ಪ ರೋಹಿತ ಲಕ್ ಯಾನ್ ಮೆಲ್ಲ ಲಕ್ಕಿ ಲಕ್ಕನಗ ಲಕ್ಕೊಚ್ಚ ಮಗ ರೋಹಿತ ಚೆಪ್ಪು ಚೆಪ್ಪು ಬುಲ್ಪುನು ಎಂಚಿನ ಬೇರೆ ಯಾರು ಪೊಡಿಲ ಹೋಯ್ತು ಅಂತೇರಿ ಸೀರಿಯಸ್ ಅದಾರಿ ಆರ್ನ ಮೂಂಕುಡೆ ಕಪ್ಪು ಕಪ್ಪು ಜಪ್ಪು ಆ ಅವಲ ಎಂಚ ಈ ಅಟಿಲ್ದ ಕೊನೆಗೆ ತಗಾರ್ದ ಮಾಡ ಮಲ್ತನ ನಾಲ್ ವರ್ಷ ಕರಿನಾಗ ಅರೆಗ್ಗಲೋಡು ಜಪ್ಪುಜ ಅಂಚ ಜಪ್ಪುನೆ ಎನ್ನ ಮೋನೆ ಬೇರೆ ಜತ್ತು ಜತ್ತು ಎಂಚ ಆತನ ಗೊತ್ತುಂಡಿ ಈ ಅಂಬಿ ಅಡ್ತಿನ ಜಾಲಕ್ಕೆ ಬರ್ಸ ಆತಲೆ ಕಾತನು ಯಾನು ತಿರ್ಕುನು ಬಿರ್ಕುಡ ತಿರ್ಕೋ ಜತ್ತು ಬಿಟ್ಟು ಲಕ್ ಒಂಜಿ ಶಬ್ದ ಆಡ ಪಾತೇರ್ ಬಾಗ ರೋಹಿತ ಪಾತೇರ್ ಎಂಕ ಬುಕ್ಕ ಸತ್ಯ ತಡೇಜಿ ಬೇರೆ ಲಕ್ಕದು ಕುಳ್ಳುದು ಬಂಡೆ ನೀನ್ ಯಾಕಪ್ಪೆ ಮುರಿಯೇ ಇಡುವುದು ನಾನು ಜೂವ ಇದ್ದೇನೆ.
ಆತಾ. ಹಾ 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 ಎಂಚ ಓಹೋ ಹಾ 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 ಹ್ಮ್ ಹಾ ಹಾ ಹ್ಮ್ ಹಾ ಹ್ಮ್ ಹಾ ಅಡೆಗೆ ಕತೆ ಹಾ
ಕತೆ ಎಂಚಿನ ಕತೆ ದನಿಲ ಸೀರಿಯಸ್ ಅದ ರಡ್ಜಲ್ನ ಹೋಯ್ತಂ ಪೋಯ್ ನಿಮ್ ಬೇರೆ ನೋತನೆ ಎಂಚಿನ ನೋಪನೆ ದನಿ ಬಂದ್ರೆ ನನೆಲ್ಲಿಯಾದ್ರೂ ಬಣ್ಣದ ಕರಟಿಕೆಗೆ ಬಿರೇಲ್ ಹಾಕಿದ್ರೆ ಕೈಯನ್ನು ಮುದೇಲಿಂದ ಕಡ್ಪೆ ಮಗ ಹೊಂದಾಣಿಕೆದ ಕೊರತೆ ಮುಕುಲ್ನ.
ಹಾ ಹತ ಹಾ ಛೇ ಅಕ್ಲೈನೆಟ್ ನೋತೇರು ಯಾನ ತೊಡಿನ ಕೆರ್ತವೆ ಪುಣ ಲಕ್ಕದ ಪಾತೆರುಂಡ
ಹಾ ದಯ ಕೇರ್ಪುನೆ ಪುನಲಕ್ಕದ ಪಾತೆರೆ ತಿನ್ನಂಡ ಮುಕುಲು ಪನುಚ್ಚ ಮುಕುಲು ಎನ್ನ ಸುರುತ ಏಸತ್ತ ಎನ್ನ ಸುರುತನಿ ಮಾತೆರ್ಲ ಸಮ ಮಲ್ಪ ಏಸ ಸಮಾಪುನ ಅರ್ಧ ಕೇಳ್ನಿ ಜಯರಾಮನ್ನಡ ಗುರುಕುಲತ್ತ ಕೇಳ್ನಿ ಅರ್ನ Jayarama suvarna Sambhrama ಅದೇ Jayarama suvarna Sambhrama Jayarama suvarna Sambhrama ಎಂಚ ಹೌದು ಏನ್ ಸುರು ಕಂಚನಿ ಜಯರಾಮ ಸುವರ್ಣ ನೆನಿತೀನಿ ಬುಕ್ಕ ನೀರಿಯರಲ್ಪ ಜಯರಾಮ ಸುವರ್ಣತ್ತಿ Jayarama suvarna Sambhrama ಒಂಜಿ ದಿನ ತಾಟತೆ ನಂಗೆ ಓಳ್ ಗೊತ್ತಾಪುಂಡು ಒಂಜು ವಾರ ಶಾಲೆಗೆ ಬೋಂಡ ದುಡ್ಡು ಗೆನ್ಪಿರ ಮಾತ್ರ ನಂಗೆ ಗೊತ್ತು ಒಂದು ವಾರ ಶಾಲೆಗೆ ಬೋದು ಬೇತೆ ಉಳ್ಳ ಕಲ್ಪತಿ ಅಂದು ಆ ಅಂಚ ಬೇರೆ ಆಟ ಬುಡ್ಚಿ ಇದಾಯ ಆಟ ಯಾನ ಹೂ ಪನ್ಪುನತ್ತು ದನಿಯನ್ನ ಏಸ ಕಟ್ಟಾನು ಬಾಗತೆರ ಅಲ್ಪಜ್ಜಾಂಡ ಅರೆಗೆ ಪಂತೋಲೆತ್ತ ಆ ವಂಚತ್ತಿನ ಕಲ್ಪನ್ನೇನು ಮಾತ ಏಸ ಕಟ್ಟ ವಚ್ಚಿ ಅಂದು ಆಟ ಅಂದು ಒಟ್ಟಾರೆ ಪನ್ಯರೆ ಬಲ್ಯಾಂಡ ದಾಯ್ತೆ
ಈ ಕೇಳೋಡುತ್ತನ ಆತ ಆತ ಹಾ ಅಂದು ಬೊಕ್ಕ ಬಣ್ಣ ಸರಿ ಆತ ಹಾ ಅಂದಂದು ಅವೇ ಹಾ ಆತ ಹಾ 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 ಸರಿ ಎಂಚಿನಂದು ಹ್ಮ್ ನಿಕ್ಕು ವಿಷಯ ಗೊತ್ತುಂಡ ಈ ಹೊಸ ಕಲಾವಿದತ ಈ ಚೌಕಿ ಬೋದು ಭಾಗವತರಡೆ ಇಂಚಿನ ಪ್ರಸಂಗ ಭಾಗವತರ ಅಂದು ಕೇನೋಡು ವೇಷ ಏತು ಹೊರ್ತು ಕೇನೋಡು ಏತು ಪದ್ಯ ಉಂಟು ಕೇನೋಡು.
ಅಂದೆ ಬಾಗತೆರ್ರ ಕೇನೋಡ್ದು ಎಂಡ ಪಂತೇರ ಅಲ್ಪ ಬಾಗತೆರ್ರ ಓಳುಕೇನು ನನ್ನ ಬಾಗತೇರ್ ಬಂಡದ್ದು ಚರ್ಮುರ್ದಾರ್ನ ಕಾರ್ಲ ಬತ್ತದೆ ಅಂದಾಜ ಒಂದೆ ಬುಕ್ಕ ತುಣಕ ಬಾಗತೇರ್ ಬತ್ತನ್ನೇ ಆಟ ಶುರುವಾದ ನಾಲ್ ಪದ ಆಯ್ ಬುಕ್ಕ ಆ ಇತ್ತದ ಮಾತತ್ತು ಕೆಲವು ಬಾಗತೇರೆ ನಕ್ಲೇನು ತೂಓಡಣ್ಣ
ಹಾ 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 ಆತ ನಿನ್ನ ಕೈ ಕೊಡಿಕ್ ಪೆಚ್ಚ. ಹಾ
ಬರ್ಪುಣ್ಯ ಅರ್ಧ ಆಟ ಆಯ್ ಬುಕ್ಕ ಬಾಗತೇರ್ನ ತರ್ಕ ಗಾಡಿದ ತರ್ಕೊಲ್ದೆ ಪುನಃ ಅಲ್ಪ ಜೌಲಿ ಕಟ್ಟು ನಾರ್ಬೋದು ಬೇರೆ ಗಾಡಿ ಇಡ್ತೆ ಗಜಮುಖದವಾಗೆ ಗಣಪಗೆ ಬಲಿ ತೊಂಬರ್ಪು ಅಂದಂದು ದಾಯತೆ ಪಂಡಿತು ಸುಕೊಂಡ ಬುಟ್ಲಿ ಆಟ ಪೋಜಿ ಇತ್ತಂದೆ ಇಂದು ಬೇಲೆ ರಕಾಲಿ
ಆತ ಹಾ ಅಂದಪ್ಪ. ಹಾ ಹಾ ಕೋರಿಯ ಜವನ ಅಡಿಗೆದ.
ಈ ಎಂಕನೆರ್ಲಿ ಎನ್ನ ಬೇಲೆಗೆ ದಾಲ ಬನ ಚಂಕ್ ಬೆಚ್ಚಾವು ಸಟ್ಕತ್ತು ಇಂದು ಓಡೋಚುನ ಜಲ್ಲ ಇತ್ತೆತ್ತ ಎಕಡಾರ ಕೊಣತು ಕೊರ್ನೆರ್ದು ಬುಕ್ಕಂದು ಜಲ್ಲನಿ.
ಹಾ ಬುಕ್ಕಂಚಿನ ಸಟಗ ಬತ್ತೊಂದು ಇತ್ತ ಕಂಚ ಬುದಾರ ಆತ.
ಹಾ ಅಂತಿ ಎಂಕು ಬೆಚ್ಚಾಪುನ ಇತ್ತೆ ಪೋನ ಬತ್ತೋಪನೇನು ಉನಿಯರೆ ಪೋನ ಮತ ಮುರನೇರ ಬೆರಿ ಯಾನು ಉಂಡುದು ಬರ್ಪೆ ಓಟು ತೀತು ಪೋತಿತ್ತೆ ಓಡಜ್ಜಿ ಬಣ್ಣ ಗಾಯರೆ ಕೊಂಚ ಹುಡುಗ ಗಾಯಗಾಮ ಸರತ್ತನಿಗೆ ಜಲ್ಲತ್ತಿನ ತಾಯಿನ ಒಚ್ಚೊಂ ಪೋತೀನಿ ಸೀದಾ ಯಾ ಬತ್ತು ಪೆನ್ನ ಓಡಾಪೆದ ಮೀಟುಂಡು ಬುಕ್ಕ ನಾನೋರು ಎನ್ನ ಓಡೋಡು ಪೋಯಿನಿ ಎನ್ನ ಓಡ ಪತ್ತೊಂಬತ್ತು ಆಯನೇನು ಬೋಟ ಆಯನ ಕೋಯ ಕೊಂಡೋಡು ಎಂಕ್ ತಾನೆ ಎನ್ನೆ ನಿಂಪಿಯ ಕೊಡ್ತು ಅತ್ ಓಡ ಕೊಂಡೋಡನ್ನ ಇತ್ತೆ ತುಲೆ ಎಂಬೇರ್ನ ಕೋಲುಡು ಚೆಂಡೆಗೆ ಬೊಟ್ಟಾಡು ತತ್ತಿನ ಡೋಲುಗು ಬೊಟ್ಟಾಡು ಒಯ್ಕೊಯ್ಕು ಬೊಟ್ಟನಾರಿಗೆ ಏತ್ ಬೆಚ್ಚಾವತಿ ಇಂತುಲಂಚನೆ ಮುರನೇರ ತೂಪೆ ಬೇರೆ ಕೋರ್ದಾಜಿಪು ಮಗ ತೊಂದುಲ್ಲಿ ಬೆಚ್ಚಾಂಡು ಮುಕ್ಕಳು ಕೋರ್ದಾಜಿಪು ಮಗ ಪಂದಿ ಸಾದಿಗೆ ಪೋಯಾರೆ ಐಕಿತ್ತ ಮದಿಮೆ ಬೋನಗಳ ಪತ್ತೊಂದೇ ಬೋಪುನು ಇನ್ನು ತುಲೆ ಮಧ್ಯಾಹ್ನಾಡು ಇನ್ನಿ ಗಿರಾಕಿ ಎದ್ದಿಂದು ಸನ್ನಿ ಮೀರರೆ ನಾನು.
ಹಾ ಹೌದೇ. ಹಾ ನಾನೇಣ್ಣಿ ಹಾ ಬುಕ್ಕದಾನೆ ಅಲ್ದೈ ಅಂದು ಬುಕ್ಕ ಈ ಕೊಣೈನ ಓಡ ಅಂದು ಮಾರ ಅನ್ಯಾಯ ಅನ್ಪೇರೆ. ಹಾ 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 ಅಂದಪ್ಪ. ಹಾ ಪಂಡಿಜನ ನಂಚನೆ ದೋಜುನು. ಹಾ ಅಂದಪ್ಪ. ಸರಿ ಆತ.